ಪರಿಸರ ಇಲಾಖೆ ಸಚಿವರ ತವರು ಜಿಲ್ಲೆ ಬೀದರ್ನಲ್ಲಿ ಗಣೇಶ ಮೂರ್ತಿಗಳ ಹಾವಳಿ ಜಾಸ್ತಿಯಾಗಿದೆ. ಜಿಲ್ಲಾಡಳಿತ ಆದೇಶ, ಸಚಿವರ ಮನವಿಗೂ ಬಗ್ಗದ ಪಿಒಪಿ ಗಣೇಶ ಮೂರ್ತಿ ತಯಾರಕರು ಸಾವಿರಾರು ಮೂರ್ತಿಗಳನ್ನು ತಯಾರು ಮಾಡಿ ಮಾರಾಟ ಮಾಡ್ತಿದ್ದಾರೆ. ಪಿಒಪಿ ಗಣೇಶ ಮೂರ್ತಿಗಳು ಪರಿಸರಕ್ಕೆ ಹಾನಿಕಾರಕ ಅಂತ ಗೊತ್ತಿದ್ರು ಪರಿಸರ ಮಾಲಿನ್ಯ ನಿಯಂತ್ರಣ ಮಂಡಳಿಯ ಅಧಿಕಾರಿಗಳು ಕಂಡ್ರು ಕಾಣದ ಹಾಗಿದ್ದಾರೆ.
ಎಷ್ಟು ಸಾಧ್ಯ ಇದೆ ನಾವು ಹಾಗೆ ಪರಿಸರ ಸ್ನೇಹಿ ಮಣ್ಣಿನ ಗಣೇಶನೇ ಯೂಸ್ ಮಾಡಬೇಕು, ಅದನ್ನು ತಯಾರಿ ಮಾಡಬೇಕು ಅಂತ ಹೇಳ್ಬೇಕು. ಅದಕ್ಕೆ ತಡೆಯೋಕ್ಕೆ ನಾವು ಇದನ್ನು ಬಂದ್ ಕೂಡ ಮಾಡ್ತಾ ಇದ್ದೀವಿ. ಅಧಿಕಾರಿಗಳು ಪೊಲೀಸ್ ಇಲಾಖೆಯಿಂದ ಕೂಡ ಅವರು ರೇಡ್ ಮಾಡಿ ಮತ್ತೆ ಅದನ್ನು ಬ್ಲಾಕ್ ಮಾಡ್ತಿದ್ದಾರೆ ಬೇರೆ ಬೇರೆ ರಾಜ್ಯಗಳಿಂದ ಬರುವುದು. ಮತ್ತೆ ಇಲ್ಲಿ ಕೂಡ ಯಾವುದು ಪ್ರೊಡಕ್ಷನ್ ಆಗ್ತಿದೆ ಅದನ್ನು ಕೂಡ ತಡೆಗಟ್ಟೆ ಮಾಡಬೇಕು ಅಂತ ಪ್ರಯತ್ನ ಮಾಡಿಸ್ತಿದ್ದಾರೆ. ಎಷ್ಟು ಸಾಧ್ಯ.
ಇವತ್ತು ಬಹಳ ಕಡೆ ಏನು POP ಬಣ್ಣ ಲೇಪಿತ ಗಣೇಶ್.